ಹೆಣ್ಮಕ್ಳು ಏನು ದಪ್ಪ ಆಲಾಕತ್ತೀವ್ರು ಯಪ್ಪ, ಕೂತ್ರ ಏಳಾಕ ಬರಂಗಿಲ್ಲ, ಎದ್ರ ನಡಿಲಾಕ ಬರಂಗಿಲ್ಲ. ನೋಡಿರಿಲ್ರಿ, ನನ್ನ ಹೈಟ್ ಕಡಿಮೆ, ನೀವು ಎಷ್ಟೋ ಕೆಜಿ ಇರ್ಬೇಕು ಇಷ್ಟೋ ಕೆಜಿ ಇರ್ಬೇಕತ್ತಾರ. ನಾವು ಮೊದಲೇ ಆ ಸ್ವೀಟ್ ತಿನ್ನೋ ಮಂದಿ ನಾವೆಲ್ಲ. ಆ ಬಾಯಿಗೆ ಸ್ವಲ್ಪ ನಾಲಿಗೆ ಚಪ್ಪಲ ಭಾಳ ಸ್ವೀಟ್ ತಿನ್ನೋ ಮಂದಿ ಊರ್ದೆ ದಪ್ಪ ಕೂತು ಬಿಟ್ಟಿವಿ. ಏನು ಹಡ್ದಾಗ ಕೆಲಸ ಮಾಡಬೇಡ, ಸುಮ್ಮ ಕುಂದ್ರು, ಸಜ್ಜಕ ಉಣು, ಶಿರಾ ಉಣು, ಚಪಾತಿದು ಏನು ಉಣಿಸಿ ಕೊಟ್ರಲ್ರಿ, ಅವಾಗಿಂದ ಅದೇ ರೂಢಿ ಬಿದ್ದದ್ರಿ. ಎದ್ದಿಲ್ಲ, ಕೆಲಸ ಮಾಡಿಲ್ಲ ಹೆಣ್ಮಕ್ಳು. ಅದಕ್ಕೆ ಭಾಳ ದಪ್ಪ ಆಗ್ಲಾಕತ್ತೀವಿ. ಅದಕ್ಕೆ ನೋಡ್ಬೇಕ್ರಿ, ಹೆಣ್ಮಕ್ಳು ಭಾಳ ದಪ್ಪ ಆದ್ರೆ ಭಾಳ ಡೇಂಜರ್ ಇವರೆಲ್ಲ. ಹಿಂಗೆ ಒಂದು ಹಳ್ಳ್ಯಾಗ ನಮ್ಮಂಗೆ ಒಂದು 90 ಕೆಜಿ ಹೆಂಡ್ತಿದ್ದಳ್ರಿ. ಗಂಡ ಪಾಪ ತೆಳ್ಳಗಿದ್ದ. ಏನು ಮಾಡ್ಯಾಡ್ರಕಿ ಹೆಂಡ್ತಿ, ಮನ್ಸು ತುಂಬ ಭೀಮಸೇನ್ ಮಕ್ಕೊಂಡಂಗೆ ಒಬ್ಬಕಿನೇ ಮಕ್ಕೊಂಡ, ಮನ್ಸು ತುಂಬ ಒಬ್ಬಕಿನೇ ಮಕ್ಕೊಂಡಾಳ. ಅದು ಗಂಡ ಪಾಪ ಪ್ರಾಣಿ ಮಂಚದ ಮಗ್ಗಲ್ಕ ಒಂದು ಚಾಪಿ ಹಾಕೊಂಡು ಗಂಡ ಮಕ್ಕೊಂಡ. ರಾತ್ರಿ 12:30 1 ಆತ್ರಿ, ಧಪ್ಪತ್ತು ಬಿದ್ದು ಗಂಡನ ಮ್ಯಾಲ. ಕೈಕನ್ನವ ಅಲ್ಲೇ, ಯಾಕ ಏನಾಯ್ತ ಅಂದನ್ರಿ. ಏನು ಮಾಡ್ರಿ, ಭೂಕಂಪ ಆಯ್ತ್ರಿ ಅಂದ್ರಿ. ಹಾಂ, ಭೂಕಂಪ ಆಯ್ತಾ, ಮೊದಲೇ ಆಯ್ತೇನ, ನೀ ಬಿದ್ದ ಮ್ಯಾಲ ಆಯ್ತು ನೋಡಲೇ ಅಂತವ. ಹಾಂ, ಅದಕ್ಕೆ ಹೆಣ್ಮಕ್ಳು ಭಾಳ ದಪ್ಪ ಆಲಾಕತ್ತೀವ್ರಿ ಈಗ. ಹಾಂ, ನೋಡಬೇಕು. ಹಳೆಯ ಸಿನಿಮಾ ಬಬ್ರುವಾಹನ, ಬೆಡಗಿನ ತಾರೆ, ಚಂದದ ತಾರೆ, ಕಾಂಚನಾಳ ನೃತ್ಯ, PB Srinivas ಅವರ ಧ್ವನಿ, ರಾಜಣ್ಣರ ಅಭಿನಯ ಎಷ್ಟು ಚಂದ. ನಿನ್ನ ನಡುವು ಕಂಡು ತಾನೇ ಬಳ್ಳಿ ಬಳುಕಿತು, ನಿನ್ನ ನಡೆಯ ಕಂಡ ಹಂಸೆ ನಾಚಿ ಓಡಿತು, ನಿನ್ನ ನಾಟ್ಯ ಕಂಡು ನವಿಲು ಕುಣಿಯದಾಯಿತು, ಚಲುವಿನ ರಸಿ ನನ್ನ ಮನವು ಇಂದು ನಿನ್ನದಾಯಿತು. ಇದು ಒರಿಜಿನಲ್ ಹಾಡ್ರಿ. ನಮ್ಮಂಗ ನಿಮ್ಮಂಗ ಹೆಂಡ್ತಿ ದಪ್ಪ ಆದ್ರ, ಗಂಡ ಕವಿ ಇದ್ರ ಬಿಡಂಗಿಲ್ರಿ ಗಂಡ. ಗಂಡ ಹಾಡ್ತಾನ, ಏನು ಹಾಡ್ತಾನ ನೋಡ್ರಿ. ನಿನ್ನ ನಡುವು ಕಂಡು ತಾನೇ ಎದೆಯು ಒಡೆಯಿತು, ನಿನ್ನ ನಡುವು ಕಂಡು ತಾನೇ ಎದೆಯು ಒಡೆಯಿತು, ನಿನ್ನ ಗಾತ್ರ ಕಂಡಾನೆ ನಾಚಿ ಓಡಿತು, ನಿನ್ನ ನಡೆಗೆ ಭೂಮಿ ನಡುಗಿ ಬಿರುಕು ಬಿಟ್ಟಿತು, ಏನೇ ಆಗಲಿ ಬಾಳ ಬಂಡಿಗೆ ನೀನೇ ನನ್ನ ಜೋಡಿಯು. ಲಾಸ್ಟ್ ಲೈನ್ ಭಾಳ ಇಂಪಾರ್ಟೆಂಟ್. ಏನೇ ಆಗಲಿ ಬಾಳ ಬಂಡಿಗೆ ನಾನೇ ನಿನ್ನ ಜೋಡಿ ಅನ್ನುವಂಥ ಹಾಡ. ಎಲ್ಲ ಗಂಡು ಮಕ್ಕಳು ಕೆಟ್ಟರಂಗಿಲ್ರಿ. ಎಲ್ಲರೂ ಎಷ್ಟೋ ಗಂಡು, ಎಲ್ಲೊಬ್ಬರು ಇಲ್ಲೊಬ್ಬರು ಗಂಡು ಮಕ್ಕಳು ಹಾಸಿಗೆ ಹಿಡಿದ ಹೆಂಡತಿಗೆ, ರೋಗಕ್ಕೆ ಸಿಕ್ಕಂಥ ಹೆಂಡತಿಗೆ ಸೇವಾ ಮಾಡುವಂಥ ಮಹಾನುಭಾವರು ಅಲ್ಲೊಬ್ಬರು ಇಲ್ಲೊಬ್ಬರು ಇರ್ತಾರೆ. ಬರ್ರಿ, ಭಾಗ್ಯವಂತರು ಚಿತ್ರದಲ್ಲಿ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಟ, ವರನಟ ಡಾಕ್ಟರ್ ರಾಜ್ಕುಮಾರ್. ಏಕಾಂಗಿಯಾಗಿರಲು ಕೈ ಹಿಡಿದೆ ಜೊತೆಯಾದೆ, ತಾಯಂತೆ ಬಳಿ ಬಂದೆ, ಆದರಿಸಿ ಪ್ರೀತಿಸಿದೆ, ಬಾಳಲಿ ಸುಖ ನೀಡಿದೆ, ನನ್ನೀ ಬದುಕಿಗೆ ಶ್ರುತಿಯಾದೆ, ನನ್ನೀ ಮನೆಯ ಬೆಳಕಾದೆ, ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ಬರ್ರಿ, ಅಗಳೇ ಗಡಬಡದಾಗ ಗಂಡ ಹೆಂಡ್ತಿ ಜೋಕ್ ಬಿಟ್ಟಿದ್ದೆ ರೀ. ಎಲ್ಲ ಗಂಡ್ಮಕ್ಳು ಹೆಂಡ್ತಿಗೆ ಖರೆ ಖರೆ ಅಂಜಿಸ್ಕೋತಾರ ತಿಳ್ಕೊಬ್ಯಾಡ್ರಿ, ಅಂಜಿಸ್ಕೊಂಡವ್ರಂಗೆ ಆ್ಯಕ್ಟಿಂಗ್ ಮಾಡ್ತಿರ್ತಾರ. ಹಿಂಗೆ ಬ್ಯಾಸ್ಗಿ ದಿನ ಗಂಡ ಮುಂಜಾನೆ ಎದ್ದ, ಏಯ್ ಹೇಳು ಕರೆಂಟ್ ಹೋಗವ ಹೇಳು, ನೀರು ಕಾಸು ಕೊಡು ಹೇಳು ವರ್ಷದ ಮೇಲೆ ಅಂದ. ಅವಾಗ ಹೆಂಡ್ತಿ ಅಂದ್ಲು, ತಲಿಗಿಲಿ ಕೆಟ್ಟದೇನ ಅಯ್ಯಪ್ಪ, ಇಂಥ ಸುಡುಗಾಡ ಬ್ಯಾಸಿಯಾಗ ತಣ್ಣೀರು ಮಾಡಂದ್ಲಕ್ಕಿ. ಏ ತಣ್ಣೀರು ಮಾಡಂಗಿಲ್ಲ, ನಮ್ಮವ್ವ ಭಾಳ ಸೂಕ್ಷ್ಮಗೆ ಬೆಳೆಸ ನನಗೆ, ತಣ್ಣೀರು ಜಳಕ ಮಾಡಿದ್ರೆ ಕೆಮ್ಮ ನೆಗಡಿ ಜ್ವರ ಬರ್ತದೆ, ನೀರು ಕಾಸು ಹೇಳಂದ. ನಾ ಕಾಸಂಗಿಲ್ಲ ನೋಡ್ರಿ ಅಂದಕ್ಕಿ. ನೋಡಾ ಮತ್ತೇನು ಮಾಡ್ತೀನಿ, ಏನು ಮಾಡ್ತೀರಿ ಅಂದ್ಲಕ್ಕಿ. ನೋಡಾ ಮತ್ತೇನು ಮಾಡ್ತೀನಿ, ಏನು ಮಾಡ್ತೀರಿ ಅಂದ್ಲು. ಮತ್ತೇನು ಮಾಡಲಿ, ತಣ್ಣೀರು ಮಾಡ್ತೀನಿ ಅಂದನ್ರಿ ನಾವು. ಇಟ್ಟು ಹೇಳಕಟ್ಟು ಅಂಜಿಸ್ಕೊಳಕತ್ತಾನ ಭೂಪ. ಅದಕ್ಕೆ ನಮ್ಮ ಡುಂಡಿ ರಾಜರು ಬರೀತಾರೆ, ಮದುವೆಗಿಂತ ಮುಂಚೆ ಎಲ್ಲ ಗಂಡಸರು ಮಾತಾಡ್ತಾರೆ ನರೇಂದ್ರ ಮೋದಿ ಹಂಗ, ನರೇಂದ್ರ ಮೋದಿ ಹಂಗ. ಚಪ್ಪಾಳೆ. ಮದುವೆಗಿಂತ ಮುಂಚೆ ಎಲ್ಲ ಗಂಡಸರು ಮಾತಾಡ್ತಾರೆ ನರೇಂದ್ರ ಮೋದಿ ಹಂಗ, ಮದುವೆ ಆದ್ಮೇಲೆ ಆಗ್ತಾರೆ ಮನಮೋಹನ್ ಸಿಂಗ್, ಮನಮೋಹನ್ ಸಿಂಗ್, ಮನಮೋಹನ್ ಸಿಂಗ್ ಅಂತ ತಮಾಷೆಗೆ ಬರೀತಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಯಸ್ಸಾದವ್ರು ಭಾಳ ಮಂದಿ ಬಂದಿರಿ, ವಯಸ್ಸಾದವ್ರು 3 ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರಿ. ಏನು ಮಾಡ್ಬೇಕ್ರಿ, 60 ಕರಳು ಬರಳತ್ತಾರ, ನಮ್ಮ ಮನೆಯವ್ರಿಗೆ ಈಗಿನ 50 ಮುಗಿದು 52 ಶುರು ಆಗ್ಯಾವ, ಏನೂ ನೆನಪೇ ಇರಂಗಿಲ್ರಿ ಅಂದ್ಲು. ಏನಾಯ್ತವ? ಮತ್ತೇನಾಯ್ತು ರೀ? ಆಫೀಸ್ಗೆ ಹೋಗಾಗ ಚಪ್ಪಲ್ ಹಾಕೊಂಡು ಹೋಗ್ತಾರ, ಬರುವಾಗ ಯಾರುವರೆ ಬೂಟ್ ಹಾಕೊಂಡ್ ಬರ್ತಾರ. ಹೋಗಾಗ ಚಪ್ಪಲ್ ಹಾಕೊಂಡು ಹೋಗ್ತಾನ್ರಿ, ಬರಾಗ ಯಾರುವರೆ ಬೂಟ್ ಹಾಕೊಂಡ್ ಬರ್ತಾನ್ರಿ ಅಂದ್ಲು. ಇನ್ನೊಬ್ಬಕ್ಕೆ ಅಂದ್ಲು, ನಿನ್ನ ಗಂಡ ಪಾಡ ಯವ್ವ, ನನ್ನ ಗಂಡಕ್ಕೆ ಕೇಳು, ಅಕ್ಕಿ ಅವಲಕ್ಕಿ ಸಕ್ರೆ ಚಾಪುಡಿ ತೊಂಬಾತ ನಾ ಕಳಿಸಿರ್ತೀನಿ, ಬರ್ಕೊಂಡ್ರು ಹೋಗಂಗಿಲ್ಲ, ನೆನಪು ಇರಂಗಿಲ್ಲ, ಬರಾಗ ಏನು ತರ್ತಾನಂದಿರಿ? Fair and Lovely, Pond's powder, lipstick ತರ್ತಾನ, ನಿನಗೇನು ವಯಸ್ಸಾಗ್ಯದ ಹಚ್ಕೋ ಅತ್ತಾನ್ರಿ ನನ್ನ ಗಂಡ ಅಂದ್ಲು. ಇನ್ನೊಬ್ಬಕ್ಕೆ ಅಂದ್ಲು, ನಿನ್ನ ಗಂಡ ಪಾಡ, ನಿನ್ನ ಗಂಡ ಪಾಡ, ನನ್ನ ಗಂಡ ಅದಾನ ಯವ್ವ, ಭಾಳ ದಿವಸದ ಮ್ಯಾಲೆ ಈ ರಾಜ್ಕುಮಾರ ಸಿನಿಮಾ ಬಂದದ, ಬೊಂಬೆ ಹೇಳತೈತಿ, ಭಾಳ ಚಂದ ಐತಿ, ಸಿನಿಮಾಕ್ಕೆ ಹೋಗೋಣ ಬಾ. ಸಿನಿಮಾಕ್ಕೆ ಕರ್ಕೊಂಡು ಹಾದ, ಬಾಲ್ಕನಿ ಟಿಕೆಟ್ ತೆಗಸ್ದೆವು, ಸಿನಿಮಾ ನಡೀತು, ಇಂಟ್ರೋಲ್ ಬಿಡ್ತು, ಇಲ್ಲೇ ಕೂಡು ಶೇಂಗಾ ಚೀಪ್ಸ ತರ್ತೀನಿ ಅಂತ ಹೇಳಿ ಕುಂಡ್ರಿಸಿ ಹೊಳ್ಳಿ ಬಂದವ ನೆನಪೇ ಇಲ್ಲ, ಮನೆಗೆ ಹೋಗಿ ಮಕ್ಕೊಂಡಾನ್ರಿ ಅಂದ್ಲಕ್ಕಿ.
ನನಗೆ ಟಾಕೀಸ್ಗೆ ಬಿಟ್ಟು ಮನೆಗೆ ಹೋಗಿ ಮಕ್ಕೋಣ ಅಂದ್ಲು. ಇವೆಲ್ಲ ಕೇಳಿದ್ಲು. ನಾಲ್ಕನೇದಕ್ಕಿ, ನಿನ್ನ ಗಂಡ ಚಲೋ, ನಿನ್ನ ಗಂಡ ಚಲೋ, ನನ್ನ ಗಂಡನ ಕತಿ ಕೇಳ್ರಿ ಯವ್ವ, ಏನಾಯ್ತ ಯವ್ವ? ಮತ್ತೇನಾಯ್ತು? ಲಗ್ನ ಆಗಿ 40 ವರ್ಷ ಆಯ್ತು, 4 ಮಕ್ಕಳು, 8 ಮೊಮ್ಮಕ್ಕಳು. ಇಷ್ಟು ದಿನ ನನ್ನ ಜೋಡಿ ಸಂಸಾರ ಮಾಡ್ಯಾನ, ರಾತ್ರಿ ನನ್ನ ಜೋಡಿ ಚಂದೇ ಇರ್ತಾನ. ಮುಂಜಾನೆ ಹೊತ್ತು ಹೊಂಟು ಕೂಡಲೇ ದಿಟೀಶ್ ಮಾರಿ ನೋಡಿ, ಯಾಕವಾ ತಂಗಿ ಇಲ್ಯಾಕೆ ಬಂದು ಕೂತಿ? ಹಾಂ, ಹುಚ್ಚಿ ಹಳೆ ಹುಚ್ಚಿ, ಹೊತ್ತು ಹೊಂಟದ್ರಾಗ ನನ್ನ ರೂಮ್ನ್ಯಾಗ ನಿಂದೇನು ಕೆಲಸ? ನಾ ಯಾರ ಕಡೆ ಬಟ್ಟು ಮಾಡಿ ಅನಿಸ್ಕೊಂಡ ಮನುಷ್ಯ ಅಲ್ಲ, ಅವಿವೇಕಿ. ಏನು ನನ್ನ ಹೆಂಡ್ತಿ ನೋಡಿದ್ರೆ ಏನು ನಿನ್ನ ಗತಿ ಅಂದ. ಹುಚ್ಚ ನಿನ್ನ ಬಾಯಾಗ ಹುಚ್ಚಾಕ್ಲಿ, ನಾನೇ ನೀನು ಹೆಂಡ್ತಿ ಅಂದ್ಲತ್ತಕಿ. ಹಂಗೆ ಇವೆಲ್ಲ ಮರೆವು ಅನ್ನುವಂಥದ್ರ ಬಗ್ಗೆ ಹಾಸ್ಯ ಪ್ರಸಂಗಗಳು ಇಲ್ಲಿ ಇರ್ತವೆ.